ಸ್ನೇಹಿತರೆ, ಇಪ್ಪತ್ತೆಂಟು ವರ್ಷದ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಒಬ್ಬ ಯುವಕ ಟ್ರೇಡಿಂಗ್ ಮಾಡಲಿಕ್ಕೆ ಹೋಗಿ ಹದಿನಾರು ಲಕ್ಷಗಳನ್ನ ಕಳೆದುಕೊಂಡು ನಿನ್ನೆ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಈ ವಿಚಾರನ ನಾನು ನಿಮ್ ಜೊತೆ ಏನಕ್ಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತಂದ್ರೆ, ಸುಮಾರು ಜನ ಕಾಮೆಂಟ್ ಬಾಕ್ಸ್ ನಲ್ಲಿ ಕೇಳ್ತಾ ಇರ್ತೀರಾ, ಸರ್ ನಮಗೆ ಟ್ರೇಡಿಂಗ್ ಬಗ್ಗೆ ಮಾಹಿತಿಯನ್ನ ಕೊಡಿ, ಆಪ್ಷನ್ ಬಗ್ಗೆ ವಿಡಿಯೋಗಳನ್ನ ಮಾಡಿ ಅಂತ ಹೇಳಿ. ನೋಡಿ, ವಿಡಿಯೋ ಮಾಡೋದು ದೊಡ್ಡ ಮಾತಲ್ಲ, ನಾನು ನಿಮ್ಗೆ ಈ ಒಂದು ಟ್ರೇಡಿಂಗ್ ಬಗ್ಗೆ ಆಪ್ಷನ್ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಹೋಗ್ಬೋದು. ಬಟ್ ಇಲ್ಲಿ ಪ್ರಾಪರ್ ಆದಂತಹ ನಾಲೆಡ್ಜ್, ಒಬ್ಬ ಮೆಂಟರ್ನ ಗೈಡೆನ್ಸ್ ಇಲ್ದೇನೆ ನೀವು ಶೇರ್ ಮಾರ್ಕೆಟ್ ಬಗ್ಗೆ ಅಥವಾ ಟ್ರೇಡಿಂಗ್ ಬಗ್ಗೆ ಯೂಟ್ಯೂಬ್ಗಳಲ್ಲಿ ಅಥವಾ ಎಲ್ಲೋ ಒಂದು ಕಡೆ ರೀಲ್ಗಳಲ್ಲಿ ಹೋಗಿ ನೀವು ನೋಡ್ತಿದ್ದೀರಾ ಅಂದ್ರೆ ಪ್ರಾಪರ್ ಆಗಿ ಟ್ರೇಡಿಂಗ್ನ ಕಲೀಲಿಕ್ಕೆ ಆಗೋದಿಲ್ಲ. Why because ನಿಮಗೆ ಒಂದು ಮಾಹಿತಿನ ನಾನು ಕೊಡ್ತೇನೆ. ಸೊ ಎಷ್ಟೋ ಜನ ಟ್ರೇಡಿಂಗ್ನ ವಿಡಿಯೋಗಳನ್ನ ಯೂಟ್ಯೂಬ್ಗಳಲ್ಲಿ ವಾಚ್ ಮಾಡಿರ್ತಾರೆ. ಈಗ ನಾನೇ ಯಾವ್ದಾದ್ರು ಒಂದು ವಿಡಿಯೋ ಟೆಕ್ನಿಕಲ್ ಅನಾಲಿಸಿಸ್ನ ಒಂದು ಪಾರ್ಟ್ನ ವಿಡಿಯೋನ ನಿಮಗೆ ಹಾಕಿದೆ ಅಂತಂದ್ರೆ ನೀವೇನ್ ಮಾಡ್ತೀರಾ, ಅವುಗಳನ್ನ ಬ್ಯಾಕ್ ಟೆಸ್ಟ್ ಮಾಡ್ಲಿಕ್ಕೆ ಹೋಗ್ತೀರಾ, ಅದು ಕೂಡ ನಿಮ್ಮ ರಿಯಲ್ ಅಮೌಂಟ್ ಇಂದ, ಓಕೆನಾ? ಸೊ ಟ್ರೇಡಿಂಗ್ಗಳಲ್ಲಿ ಸುಮಾರಷ್ಟು ಒಂದು ಸ್ಟ್ರಾಟಜಿಗಳಿದೆ ಅಂತ ಹೇಳ್ಬೋದು. ಎಲ್ಲಾ ಸ್ಟ್ರಾಟಜಿಗಳು ನೂರಕ್ಕೆ ನೂರು ಪರ್ಸೆಂಟ್ ವರ್ಕೌಟ್ ಆಗೋದಿಲ್ಲ. ನೋಡಿ, ನೀವು ಬೇರೆ ಬೇರೆ ಒಂದಿಷ್ಟು ವಿಡಿಯೋಗಳನ್ನೇ ನೋಡಿದಿರ, ನೀವು ನಮ್ಮ ಅಕಾಡೆಮಿಗೆ ಬನ್ನಿ, ನೀವು ಒಂದು ತಿಂಗಳಲ್ಲೇ ನೀವು ಇಷ್ಟು ಹಣನ ಮಾಡ್ಬೋದು, ಹಾಗೆ ಹೀಗೆ ಸುಮಾರು ಕಡೆ ನೀವು ಕೇಳಿದಿರ. ಸೊ ನಾನು ಇವತ್ತು ಒಂದೇ ದಿನದಲ್ಲಿ ಮೂರು ಲಕ್ಷ ಪ್ರಾಫಿಟ್ ಮಾಡಿದ್ದೀನಿ, ನೀವು ಕೂಡ ಮಾಡ್ಬೇಕಾ, ನೀವು ಬಂದು ನಮ್ಮ ಅಕಾಡೆಮಿಗೆ ಸೇರ್ಬೋದು, ಹಾಗೆ ಹೀಗೆ ಅಂತ ವಿಡಿಯೋಗಳನ್ನ ಮಾಡ್ತಿರ್ತಾರೆ. ಬಟ್ ನನ್ನ ಅಕಾಡೆಮಿಗೆ ಯಾರಾದರೂ ಫೋನ್ ಮಾಡಿ ನಾನು ಜಾಯ್ನ್ ಆಗಬೇಕು ಅಂತಂದ್ರೆ ನಾ ಇರೋ ರಿಯಾಲಿಟಿನ ಹೇಳ್ತೀನಿ. ಏನು ಅಂತಂದ್ರೆ, ಈ ಶೇರ್ ಮಾರ್ಕೆಟ್ನಲ್ಲಿ ಟ್ರೇಡಿಂಗ್ನಲ್ಲಿ ನೀವು ಬಂದು ಮೂರು ತಿಂಗಳು ನಾಲ್ಕು ತಿಂಗಳಲ್ಲೇ ಲಕ್ಷ ಗಂಟ್ಲೆ ಅಥವಾ ಟ್ರೇಡಿಂಗ್ ಮಾಡಿ ಹಣನ ಸಂಪಾದನೆ ಮಾಡೋದಕ್ಕಾಗಲ್ಲ. ಇದು ಇರೋ ಫ್ಯಾಕ್ಟ್, ಯಾರು ಏನಾದರೂ ಅನ್ಕೊಳ್ಳಿ. Why because ಇಲ್ಲಿ ನೀವು ಪ್ರಾಪರ್ ಆಗಿ ಅದರ ಬಗ್ಗೆ ಕಲಿಬೇಕು, ಅದರ ನಾಲೆಡ್ಜ್ ಬೇಕು, ಅದನ್ನ ನೀವು ಬ್ಯಾಕ್ ಟೆಸ್ಟ್ ಮಾಡಬೇಕು, ಜೊತೆಗೆ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ. ಇದೆಲ್ಲವನ್ನು ಕಲ್ತ್ರಿ ಅಂದ್ರೂ ಕೂಡ ಲಾಸ್ಟ್ಗೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ರಿಸ್ಕ್ ಮ್ಯಾನೇಜ್ಮೆಂಟ್ ಮತ್ತೆ ಸೈಕಾಲಜಿ. ಇದೆರಡನ್ನು ಯಾರು ನೀಟಾಗಿ ಕಲ್ತಿರ್ತಾರೋ, ಇದೆಲ್ಲ ನಾಲೆಡ್ಜನ್ನು ಯಾರು ಪಡ್ಕೊಂಡಿರ್ತಾರೋ, ಜೊತೆಗೆ ಎಕ್ಸ್ಪೀರಿಯನ್ಸ್ ಮಾಡಿ ಅವುಗಳನ್ನ ಬ್ಯಾಕ್ ಟೆಸ್ಟ್ ಮಾಡೋದು, ಅಂದ್ರೆ ಇದನ್ನ ಪೇಪರ್ ಟ್ರೇಡಿಂಗ್ ಅಂತ ಕರಿತೀವಿ. ಅವುಗಳನ್ನ ಮಾಡಿ ಅದರ ಬಗ್ಗೆ ಮಾಹಿತಿಯನ್ನ ನೀವು ತಿಳ್ಕೊಂಡು ಟ್ರೇಡಿಂಗ್ ಮಾಡ್ಲಿಕ್ಕೆ ಬಂದ್ರೆ ನೀವು ಸಕ್ಸಸ್ ಆಗ್ತೀರಾ. ಗೊತ್ತಿಲ್ಲದೇನೆ ಅರ್ಧಂಬರ್ಧ ತಿಳ್ಕೊಂಡು ನೋಡಿ, ಶೇರ್ ಮಾರ್ಕೆಟ್ನಲ್ಲಿ ಒಂದು ಮಾತನ್ನ ಸಿಂಪಲ್ ಆಗಿ ಇಟ್ಕೊಳ್ಳಿ, ಯಾವತ್ತು ಶೇರ್ ಮಾರ್ಕೆಟ್ನಲ್ಲಿ ಅರ್ಧಂಬರ್ಧ ನಾಲೆಡ್ಜ್ ಅನ್ನೋದು ತುಂಬಾ ಡೇಂಜರ್. ಇಲ್ಲಿ ವಿಡಿಯೋ ನೋಡ್ತಕ್ಕಂಥವ್ರಿಗೆ ಸುಮಾರು ಜನಕ್ಕೆ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಎಷ್ಟೋ ಅಲ್ಪ ಸ್ವಲ್ಪ ಗೊತ್ತಿರುತ್ತೆ, ಅಟ್ಲೀಸ್ಟ್ ಇನ್ವೆಸ್ಟಿಂಗ್ ಬಗ್ಗೆ ಐಡಿಯಾ ಇರುತ್ತೆ. ಸೊ ಟೆಕ್ನಿಕಲ್ ಅನಾಲಿಸಿಸ್ ಗೊತ್ತಿಲ್ಲ. ಒಂದು ಶೇರ್ನ ಬೈ ಮಾಡ್ತಾ ಇದೀವಿ ಅಂತಂದ್ರೆ, ಒಂದು ನೋಡಿ, ಒಂದು ಒಳ್ಳೆಯ ಶೇರ್ನ ಬೈ ಮಾಡ್ಲಿಕ್ಕೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಫಂಡಮೆಂಟಲ್ ಅನಾಲಿಸಿಸ್, ಹೌದಲ್ವಾ? ಅದೇ ರೀತಿನೇ ಆ ಒಂದು ಶೇರನ್ನ ಕರೆಕ್ಟ್ ಆದಂತಹ ಬೈ ಮಾಡ್ಲಿಕ್ಕೆ ಟೈಮ್ನ ಐಡೆಂಟಿಫೈ ಮಾಡೋದನ್ನ ನಾವು ಏನಂತ ಕರಿತೀವಿ, ಟೆಕ್ನಿಕಲ್ ಅನಾಲಿಸಿಸ್ ಅಂತ ಕರಿತೀವಿ. ಈ ಟೆಕ್ನಿಕಲ್ ಅನಾಲಿಸಿಸ್ ನಲ್ಲಿ ನಮ್ಗೆ ಯಾವ ಟೈಮಲ್ಲಿ ಶೇರ್ಗಳನ್ನ ಖರೀದಿ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ ನಿಮ್ಗೆ. ಫಾರ್ ಎಕ್ಸಾಂಪಲ್ ನಾನು ಒಂದು ಮಾಹಿತಿನ ಹೇಳಬೇಕು ಅಂತಂದ್ರೆ, ಸುಮಾರು ಒಂದು ಮೂರು ತಿಂಗಳು ನೀವು ಬೇಕಾದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಫುಲ್ ಡೌನ್ಗೆ ಹೋಗಿ, ನೀವು ನಂಬಲ್ಲ, ನಾಲ್ಕು ತಿಂಗಳ ಹಿಂದೆನೆ ನಾನು ಹೇಳಿದ್ದೇನೆ ಶೇರ್ ಮಾರ್ಕೆಟ್ ಕ್ರಾಶ್ ಆಗುತ್ತೆ, ದಯವಿಟ್ಟು ಹಣನ ಹಾಕ್ಬೇಡಿ ಅಂತ ನಾನು ಅವಾಗ್ಲಿಂದ ಹೇಳ್ತಾ ಇದ್ದೇನೆ. ಸೊ ಇದನ್ನ ನಾವು ಹೇಗೆ ಹೇಳ್ತೀವಿ ಅಂತಂದ್ರೆ ಟೆಕ್ನಿಕಲ್ ಅನಾಲಿಸಿಸ್ ಇಂದ. ಈ ಟೆಕ್ನಿಕಲ್ ಅನಾಲಿಸಿಸ್ ನಮಗೆ ಸರಿಯಾದ ಟೈಮ್, ನಾವು ಎಂಟರ್ ಆಗ್ತಿರೋದು ಕರೆಕ್ಟ್ ಆದಂತಹ ಟೈಮ್ ಹೌದೋ ಇಲ್ವೋ ಅನ್ನೋದನ್ನ ನಮಗಿದು ಐಡೆಂಟಿಫೈ ಮಾಡಿ ಹೇಳುತ್ತೆ ಅಂತ ಹೇಳ್ಬೋದು. ಟೆಕ್ನಿಕಲ್ ಅನಾಲಿಸಿಸ್ ಅನ್ನೋದು ನೂರಕ್ಕೆ ನೂರು ಪರ್ಸೆಂಟ್ ಅಕ್ಯುರೇಸಿನ ಕೊಡುತ್ತಾ ಸರ್ ಅಂತಂದ್ರೆ ಖಂಡಿತ ಇಲ್ಲ. ನಾನು ಅದನ್ನ ಡೈರೆಕ್ಟ್ ಆಗಿ ಹೇಳ್ತೀನಿ. Why because trading ನಲ್ಲಿ ಯಾರು ಕೂಡ ಯಾವ ಸ್ಟ್ರಾಟಜಿನೂ ಕೂಡ ನೂರಕ್ಕೆ ನೂರು ಪರ್ಸೆಂಟ್ ಅಕ್ಯುರೇಸಿನ ಕೊಡೋದಿಲ್ಲ. ಬಟ್ ಒಂದು ಮಾಹಿತಿ ನಿಮಗೆ ನೆನಪಿರಲಿ, ನೀವೇನಾದರೂ trading ಮಾಡ್ತಿದ್ದೀರಾ, ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ ಅಂದ್ರೆ ಫಿಫ್ಟಿ ಫಿಫ್ಟಿ ಐವತ್ತು ಐವತ್ತು ಸ್ಟ್ರಾಟಜಿ ಇದ್ರೂ ಕೂಡ ನೀವು ಲಾಭದಲ್ಲೇ ಇರ್ತೀರಾ, ಓಕೆನಾ? ಅದು ಹೇಗೆ ಅಂತ ಹೇಳಿ ನೀವು ಹೇಳಬೇಕು ಅಂದ್ರೆ ನನಗೆ ಸುಮಾರು ಟೈಮ್ ಬೇಕಾಗುತ್ತೆ. ಓಕೆ, ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ನೀವು ಎಲ್ಲ ಕ್ರಿಕೆಟ್ ಆಡಿರ್ತೀರ, ಓಕೆ. ಸೊ ಈಗ ನಾನು ಬೆಟ್ಟಿಂಗ್ ಆಡ್ತೀನಿ ಅಂತಂದ್ರೆ ನಾನು ಆರ್ ಸಿ ಬಿ ಮ್ಯಾಚಿಗೆ ಅಥವಾ ಚೆನ್ನೈ ಮ್ಯಾಚ್ ನಡೀತಾ ಇದೆ ಅಂತಂದ್ರೆ ಆರ್ ಸಿ ಬಿಗೆ ನೂರು ರೂಪಾಯಿ ಕಟ್ಟಿರ್ತೀನಿ. ಮ್ಯಾಚ್ ಸೋಲ್ತಾ ಇದೆ, ನಾನು ಎಕ್ಸಿಟ್ ಆಗ್ಲಿಕ್ಕೆ ಆಗಲ್ಲ, ನಂಗೆ ಗೊತ್ತಿದೆ ನನ್ನ ಹಣ ಹೋಗ್ತಿದೆ ಅಂತ ಹೇಳಿ, ಮ್ಯಾಚ್ ಸೋಲುತ್ತೆ ಅಂತ ನನಗೆ ಗೊತ್ತಿದೆ, ಆದ್ರೆ ನಾನು ಅಮೌಂಟನ್ನು ತಗೊಳ್ಳೋದಕ್ಕಾಗಲ್ಲ. ಆದರೆ ಟ್ರೇಡಿಂಗಲ್ಲಿ ಹಾಗಲ್ಲ, ನಾವೇನು ಮಾಡ್ತೀವಿ, ಸ್ಟಾಪ್ ಲಾಸ್ನ ಇಟ್ಟಿರ್ತೀವಿ. ಒನ್ಸ್ ನಮ್ಮ ಡೈರೆಕ್ಷನಲ್ಲಿ ಮಾರ್ಕೆಟ್ ಬರಲಿಲ್ಲ ಅಂದ್ರೂ ಕೂಡ ಅದು ಹಿಟ್ಟಾಗಿ ನಾವು ಎಕ್ಸಿಟ್ ಆಗ್ತೀವಿ ಅಂತ ಹೇಳ್ಬೋದು. ಇದು ಅಡ್ವಾಂಟೇಜ್ ಆಫ್ trading ಇರುತ್ತೆ. ಸೊ ಇಲ್ಲಿ ಐವತ್ತೈವತ್ತು ಪರ್ಸೆಂಟ್ ಸ್ಟ್ರಾಟಜಿ ವರ್ಕೌಟ್ ಆದರೂ ಕೂಡ ನಾವು ವಿನ್ ಆಗುವಂಥ ಚಾನ್ಸಸ್ ಇರುತ್ತೆ. ಮತ್ತೆ ಈ ಐವತ್ತು ಪರ್ಸೆಂಟ್ ಸ್ಟ್ರಾಟಜಿಲಿ ಸ್ಟ್ರಾಟಜಿಗಳನ್ನ ಅಡಾಪ್ಟ್ ಮಾಡೋದ್ರಿಂದ ಮಾರ್ಕೆಟ್ ಯಾವ ಡೈರೆಕ್ಷನ್ ಅಲ್ಲಿ ಹೋಗುತ್ತೆ ಅಂತ ನಾವು ಕಲಿಯೋದನ್ನ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಂತ ಹೇಳ್ಬಹುದು. ಸುಮಾರಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ ಯೂಟ್ಯೂಬ್ಗಳಲ್ಲಿ ಸುಮಾರು ವಿಡಿಯೋಗಳನ್ನ ನೋಡಿರ್ತೀರ, ಅವುಗಳನ್ನ ಯಾರೋ ಒಬ್ಬ ನಾನು ನೋಡ್ತಾ ಇದ್ದೆ, ಒಂದು ಎರಡು ಲೈನ್ ಇರುತ್ತೆ, ಎ ಎಮ್ ಎ ಕ್ರಾಸ್ ಬಗ್ಗೆ ಅಂತ ಕರಿತೀವಿ, ನಿಮ್ಗೆ ಅರ್ಥ ಆಗಲಿ ಅಂತ ನಾನು ಹೀಗೆ ಹೇಳ್ತಾ ಇದ್ದೀನಿ. ಸೊ ಎರಡು ಲೈನ್ ಇರುತ್ತೆ, ಒಂದ್ರ ಮೇಲೆ ಒಂದು ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ, ಕೆಳಗಡೆ ಬಂದ್ರೆ ಮಾರ್ಕೆಟ್ ಕೆಳಗಡೆ ಬರುತ್ತೆ ಅಂತೇಳಿ. ದಯವಿಟ್ಟು ಇಂತಹ ವಿಡಿಯೋಗಳನ್ನ ನೋಡಿ ನೀವು trading ಮಾಡ್ಲಿಕ್ಕೆ ಹೋಗ್ಲಿ ಹೋಗ್ಬೇಡಿ. ಸೊ ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇಂಡಿಕೇಟರ್ ಅನ್ನೋದು ಒಂದು ರೀತಿ ಇಂಡಿಕೇಟರ್, ಬೈಕ್ನ ಇಂಡಿಕೇಟರ್ ಇದ್ದ ಹಾಗೆ. ನೀವೇನಾದ್ರೂ ಹೋಗ್ತಾ ಇದ್ದೀರಾ, ನಿಮ್ ಮುಂದೆ ಒಂದು ಸ್ಕೂಟಿ ಹೋಗ್ತಿದೆ ಅಂತಂದ್ರೆ ಅವನು ರೈಟ್ಗೆ ಇಂಡಿಕೇಟರ್ ಹಾಕ್ತಿದ್ದಾನೆ ಅಂದ್ರೆ ರೈಟ್ಗೆ ಹೋಗ್ಬೇಕು ಅಂತ ಯಾವುದೇ ತರದ ರೂಲ್ಸ್ ಇಲ್ಲ, ಅವನು ಸ್ಟ್ರೈಟ್ ಆಗಿ ಕೂಡ ಹೋಗ್ಬೋದು, ಅವ್ನಿಗೆ ಗೊತ್ತಿಲ್ಲದೆ ಅವನು ಇಂಡಿಕೇಟರ್ನ ಹಾಕಿರ್ಬೋದು. ಈ ರೀತಿ ಇಂಡಿಕೇಟರ್ಗಳು ವರ್ಕ್ ಆಗುತ್ತೆ. ಇಂಡಿಕೇಟರ್ ಅನ್ನೋದು ಕೂಡ ನೂರಕ್ಕೆ ನೂರು ಪರ್ಸೆಂಟ್ ಅಕ್ಯುರೇಸಿ ಇಲ್ಲ. ಯಾವುದೋ ಒಂದನ್ನ ವಿಡಿಯೋಗಳನ್ನ ಮಾಡಿ ನೀವು ಹೋಗಿ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋದ್ರಿಂದ ಹಣವನ್ನು ಕಳ್ಕೊಳ್ತೀರಾ. ಇದನ್ನ ಪ್ರಾಪರ್ ಆಗಿ ಕಲಿಬೇಕಾಗುತ್ತೆ. ಮೇನ್ ಇರ್ತಕ್ಕಂಥದ್ದು ಪ್ರೈಸ್ ಆಕ್ಷನ್. ಇದನ್ನ ನೀವು ಕಲ್ತ್ರೆ trading ನಲ್ಲಿ ಮುಂದೆ ಮಾಡ್ಬೋದು. ಎಷ್ಟೋ ಜನಕ್ಕೆ ಪ್ರೈಸ್ ಆಕ್ಷನ್ ಅಂದ್ರೆ ನಾಲೆಡ್ಜೇ ಇರಲ್ಲ, ಸುಮ್ಮನೆ ಡೈರೆಕ್ಟ್ ಆಗಿ ಹೋಗಿ ಟ್ರೇಡಿಂಗ್ಗಳನ್ನ ಮಾಡ್ಲಿಕ್ಕೆ ಹೋಗ್ತೀರಾ. ಸೊ ನಿಮ್ಗೆ ಏನಾದರೂ ಈ trading ಬಗ್ಗೆ ಬೇಸಿಕ್ಸ್ ಇಂದ ಅಡ್ವಾನ್ಸ್ ವರೆಗೂ ಕಲಿಬೇಕು ಅಂತಂದ್ರೆ ಇಲ್ಲಿ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ಕೇವಲ ಟೆನ್ ತೌಸಂಡ್ ಅಲ್ಲಿ ನಿಮಗೆ Indian stock market, forex market, crypto market ಈ ಮೂರನ್ನು ಕೂಡ ಬೇಸಿಕ್ಸ್ ಟು ಅಡ್ವಾನ್ಸ್, ಇನ್ವೆಸ್ಟಿಂಗ್ ಅಂದ್ರೆ ಏನು, trading ಅಂದ್ರೆ ಏನು, trading ನಲ್ಲಿ ಯೂಸ್ ಮಾಡ್ತಕ್ಕಂಥ ಎಷ್ಟೋ ಸ್ಟ್ರಾಟಜಿಗಳ ಬಗ್ಗೆ ನಿಮಗೆ ಹೇಳಿ ನಾನು ಲೈವ್ ಆಗಿ ಡೆಮೋನ ನಿಮ್ಮ ಹತ್ರ ತೋರಿಸ್ತೀನಿ ಅಂತ ಹೇಳ್ಬಹುದು. ಸೊ ಈಗ ಇಷ್ಟೆಲ್ಲ ಮಾಹಿತಿನ ನಿಮ್ಮ ಜೊತೆ ನಾನು ಏನಕ್ಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತಂದ್ರೆ, ಸೊ ನಾನು ಸುಮಾರು ಜನಕ್ಕೆ ಅದನ್ನೇ ಹೇಳೋದು, ನಿಮ್ಗೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅಂತಂದ್ರೆ ದಯವಿಟ್ಟು ಸ್ಟಾಕ್ ಮಾರ್ಕೆಟ್ಗೆ ಡೈರೆಕ್ಟಾಗಿ ಎಂಟರ್ ಆಗಲಿಕ್ಕೆ ಹೋಗಬೇಡಿ. ಮೊದಲು ಕಲಿಯೋದಕ್ಕೆ ಪ್ರಾಕ್ಟೀಸ್ ಮಾಡಿ. ಸೊ ಕಲ್ತು ನೀವು ಮಾಡೋದು ತುಂಬ ಬೆಟರ್ ಅಂತ ಹೇಳ್ಬೋದು. ಎಲ್ಲ ಕಲ್ತರೂ ಕೂಡ ನಿಮಗೆ ರಿಸ್ಕ್ ಮ್ಯಾನೇಜ್ಮೆಂಟ್ ಸೈಕಾಲಜಿ ಅನ್ನೋದು ಬರಲೇಬೇಕು. ಅದು ಗೊತ್ತಿಲ್ಲ ಅಂದ್ರೂ ಕೂಡ ಹಣನ ಕಳ್ಕೊಳ್ತೀರಾ. Why because ನೀವು ಸ್ಟಾರ್ಟಿಂಗ್ ನೋಡಿ, ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಪರ್ಸೆಂಟ್ ಜನ ಶೇರ್ ಮಾರ್ಕೆಟ್ಗೆ ಬಂದಾಗ ಯಾರು ಟ್ರೇಡ್ ಮಾಡ್ಲಿಕ್ಕೆ ಹೋಗ್ತಾರಲ್ಲ, ಎಲ್ಲ ಕೂಡ ಎರಡೇ ತಿಂಗಳಲ್ಲಿ ಶೇರ್ ಮಾರ್ಕೆಟಿಂದ ಎಕ್ಸಿಟ್ ಆಗ್ತಾರೆ. Why because ಅವ್ರಿಗೆ ಅದ್ರ ಬಗ್ಗೆ ಏನು ಕಲ್ತೇ ಇರಲ್ಲ, ಡೈರೆಕ್ಟಾಗಿ ಎಕ್ಸ್ಪೆರಿಮೆಂಟ್ನ ರಿಯಲ್ ಮನಿಯಿಂದ ಮಾಡ್ಲಿಕ್ಕೆ ಹೋಗ್ತಾರೆ. ದಯವಿಟ್ಟು ನೀವು ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಮೊದಲು ಕಲಿಯೋದ್ರ ಬಗ್ಗೆ ಫೋಕಸ್ ಮಾಡಿ, ಒಳ್ಳೆಯ ನಾಲೆಡ್ಜನ್ನ ಪಡ್ಕೊಳ್ಳಿ, ಒಬ್ಬ ರೈಟ್ ಮೆಂಟರ್ನ ನೀವು ತಗೊಳ್ಬೇಕಾಗತ್ತೆ. ನಾನು ಅಂತಾನೆ ಅಲ್ಲ, ನಿಮಗೆ ಯಾರ ಮೇಲೆ ಒಂದು ಭರವಸೆ ಇದೆಯೋ, ಯಾವ ಮೆಂಟರ್ ನಿಮಗೆ ಒಳ್ಳೆಯ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದಾನೋ ಅನ್ಸುತ್ತೋ ಅಂತಹ ಮೆಂಟರ್ನ ಬಳಿ ಹೋಗಿ, ಓಕೆನಾ? ಸೊ ಅವರ ಒಂದು ಗೈಡೆನ್ಸ್ ಅನ್ನ ತಗೊಂಡು ನೀವು trading ಮಾಡ್ತಕ್ಕಂಥದ್ದು, ಇನ್ವೆಸ್ಟಿಂಗ್ ಮಾಡ್ತಕ್ಕಂಥದ್ದು ಸೇಫ್ ಅನ್ನೋದು ನನ್ನ ಒಂದು ಅಭಿಪ್ರಾಯ.
Without knowledge, without guidance stock market ಎಲ್ಲ ರೀತಿಯ ಒಂದು ಟ್ರೇಡಿಂಗ್ ಮತ್ತು ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಲಿಕ್ಕೆ ಹೋಗಬೇಡಿ. ಹಾಗೂ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈಗ ಈ ಯುವಕನ ಮಾಹಿತಿಯನ್ನು ನೀವು ಕೇಳಿದ್ರಿ. ಸೊ ನಾನು ಪ್ರತಿಯೊಬ್ಬರಿಗೂ ನಾನು ನನ್ನ ಒಂದು ಸಜೆಷನ್ ಕೊಡ್ತಾ ಇರ್ತಕ್ಕಂಥದ್ದು, ನನ್ನ ವಿದ್ಯಾರ್ಥಿಗಳಿಗೂ ನಾನು ಇದೇ ಸಜೆಷನ್ ಕೊಡ್ತಕ್ಕಂಥದ್ದು, ನೀವೇನಾದರೂ ಶೇರ್ ಮಾರ್ಕೆಟ್ಗೆ ಬರ್ತಾ ಇದ್ದೀರಾ, ಟ್ರೇಡಿಂಗ್ ಮಾಡ್ತಿದ್ದೀರಾ ಅಂದ್ರೆ ದಯವಿಟ್ಟು ನಿಮ್ಮ ಅಪ್ಪ ಅಮ್ಮನ ಹಣ ಆಗಿರ್ಬೋದು ಅಥವಾ ನೀವು ಸಾಲಗಳನ್ನು ತಗೊಂಡು ಬಂದು ಇನ್ವೆಸ್ಟಿಂಗ್ ಮಾಡೋದಾಗಿರ್ಲಿ, ಟ್ರೇಡಿಂಗ್ ಮಾಡೋದಾಗಿರ್ಲಿ, ದಯವಿಟ್ಟು ಮಾಡಬೇಡಿ. ಸೊ ನೀವು ದೊಡ್ಡ ರಿಸ್ಕಿಗೆ ಸಿಕ್ಕಾಕೊಳ್ತೀರಾ, ಓಕೆನಾ? ಸೊ ಯಾವತ್ತೂ ಕೂಡ ಇಂತಹ ತಪ್ಪುಗಳನ್ನ ಮಾಡಬೇಡಿ. ಮೊದಲು ಕಲಿಯೋದ್ರ ಬಗ್ಗೆ ಫೋಕಸ್ ಮಾಡಿ. ಕಲ್ತಾದ ಮೇಲೆ ನೀವು ದುಡಿದಿರ್ತಕ್ಕಂಥ ಹಣ, ನೀವೇನು ಸಂಪಾದನೆ ಮಾಡಿದ್ರಲ್ಲ ಆ ಹಣವನ್ನು ನೀವು ಇನ್ವೆಸ್ಟಿಂಗ್ ಮಾಡಲಿಕ್ಕೆ, ಟ್ರೇಡಿಂಗ್ ಕಲಿಯೋದಕ್ಕೆ ಯೂಸ್ ಮಾಡಿ. ದಯವಿಟ್ಟು ಬೇರೆ ಅಮೌಂಟ್ಗಳನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ನಾನು ಶೇರ್ ಮಾರ್ಕೆಟ್ಗೆ ಬಂದು ಸಡನ್ನಾಗಿ ಶ್ರೀಮಂತ ಆಗಬೇಕು, ಒಂದೇ ಸರಿಗೆ ನಾನು ಹರ್ಷದ್ ಮೆಹ್ತಾ ಆಗಬೇಕು ಅಂತ ನೀವು ಬಂದ್ರಿ ಅಂದರೆ ಇಲ್ಲಿ ನಿಮ್ಮ ಹಣನ ಕಳ್ಕೊಳ್ತೀರಾ. ಎಷ್ಟೋ ಜನ ವೆಬ್ ಸೀರೀಸ್ಗಳನ್ನ ನೋಡಿ ಇನ್ಸ್ಪೈರ್ ಆಗಿ ಬರ್ತೀರಾ, ಆ ವೆಬ್ ಸೀರೀಸ್ಗಳ ಅರ್ಥನೇ ನಿಮಗೆ ಗೊತ್ತಿರಲ್ಲ, ಅವ್ರು ಮಾಡಿರ್ತಕ್ಕಂಥದ್ದು ಸ್ಕ್ಯಾಮು, ಓಕೆನಾ? ಸೊ ಯಾರು ಕೂಡ ಇಲ್ಲಿ ಶೇರ್ ಮಾರ್ಕೆಟಲ್ಲಿ ಬಂದು ಐದು ವರ್ಷ ಅಥವಾ ಹತ್ತು ವರ್ಷದಲ್ಲೇ ಶ್ರೀಮಂತರಾದವರು ಯಾರು ಕೂಡ ಇಲ್ಲ. ಇಲ್ಲಿ ಎಲ್ಲರೂ ಕೂಡ ಶ್ರೀಮಂತರಾದವರು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್. ಇದನ್ನು ನಾನು ಡೈರೆಕ್ಟಾಗಿ ಹೇಳ್ತೀನಿ. ಎಷ್ಟೋ ಜನ ನಾನು ಬೇಕಾದ್ರೆ ನನ್ನ ಹತ್ರ ವಾದ ಮಾಡಿ, ಇದನ್ನ ನಾನು ಇರೋದು ಇರೋ ಫ್ಯಾಕ್ಟ್ ಆಗಿ ಹೇಳ್ತೀನಿ. ನಾವು ಕೂಡ ಮೇನ್ ಆಗಿ ಫೋಕಸ್ ಮಾಡ್ತಕ್ಕಂಥದ್ದು ಲಾಂಗ್ ಟರ್ಮಿಗೆ. ಟ್ರೇಡಿಂಗ್ ಕೂಡ ಮಾಡ್ತೀವಿ. ಟ್ರೇಡಿಂಗ್ನ ಹೇಗೆ ಮಾಡ್ತೀವಿ ಅಂದರೆ ಆ ಲಾಂಗ್ ಟರ್ಮಲ್ಲೂ ಕೂಡ ರಿಸ್ಕ್ ಮ್ಯಾನೇಜ್ಮೆಂಟ್ನ ಯೂಸ್ ಮಾಡಿ, ನಮ್ಮ ಕ್ಯಾಪಿಟಲ್ನಲ್ಲಿ ರಿಸ್ಕ್ ಮ್ಯಾನೇಜ್ಮೆಂಟ್ನ ಯೂಸ್ ಮಾಡಿ ನಾವು ಟ್ರೇಡಿಂಗ್ ಮಾಡ್ತೇವೆ. ಎಕ್ಸಾಂಪಲ್, ನನಗೆ ಒಂದು ಲಕ್ಷ ಹಣ ಇದೆ ಅಂತಂದರೆ ಅದರಲ್ಲಿ ನಾನು ಎರಡು ಪರ್ಸೆಂಟ್ ಅಥವಾ ಮೂರು ಪರ್ಸೆಂಟ್ ಹಣವನ್ನು ಮಾತ್ರ ನಾನು ಟ್ರೇಡಿಂಗಿಗೆ ಬಳಸ್ತೇನೆ. ಉಳಿದಂತಹ ಹಣವನ್ನು ನಾನು ಏನು ಮಾಡ್ತೇನೆ, ಲಾಂಗ್ ಟರ್ಮಿಗೆ ಫೋಕಸ್ ಮಾಡ್ತೇನೆ. ನಿಮಗೆ ನಾನು ಹೇಳಿದ ಹೇಳ್ತಿರ್ತಕ್ಕಂಥದ್ದು ಇದನ್ನೇ ನಾವು ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ. ಆ ಒಂದು ಮೂರು ಪರ್ಸೆಂಟ್ನಲ್ಲಿ ಮತ್ತೆ ನಾನು ರಿಸ್ಕ್ ಮ್ಯಾನೇಜ್ಮೆಂಟ್ನ ಮಾಡ್ತೇನೆ. ಈ ರೀತಿ ಮಾಡ್ತಾ ಮಾಡ್ತಾ ನನ್ನ ರಿಸ್ಕನ್ನು ಕಮ್ಮಿ ಮಾಡ್ತೇನೆ, ರಿವಾರ್ಡನ್ನು ಹೆಚ್ಚಿಗೆ ಮಾಡ್ತೇನೆ, ಓಕೆನಾ? ಸೊ ಈ ರೀತಿ ನಿಮ್ಮ ಫೋಕಸ್ ಆಗಿರಬೇಕು. ದಯವಿಟ್ಟು ನೀವೇನಾದರೂ ಶೇರ್ ಮಾರ್ಕೆಟ್ ಬಗ್ಗೆ ಕಲಿಬೇಕು ಅನ್ನೋ ಆಸಕ್ತಿ ನಿಮಗಿದ್ರೆ ಕೂಡಲೇ ನಂಬರ್ಗೆ ಕರೆ ಮಾಡಿ, ನಾನು ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಶೇರ್ ಮಾರ್ಕೆಟ್ ಬಗ್ಗೆ ಜೆನ್ಯೂನ್ ಆಗಿ ಕಲಿಬೇಕು ಅಂತ ನಿಮಗೇನಾದರೂ ಆಸಕ್ತಿ ಇದೆ ಅಂತಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ನೀವು ನೀಡ್ತಕ್ಕಂಥ ಈ ಒಂದು ಲೈಕಿಂದ ನಮಗೆ ತುಂಬ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳಬಹುದು. ಸೊ ಹಾಗೆಯೇ ಈ ವಿಡಿಯೋ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.